ನನಗಂತೂ ಇವನಿಲ್ಲ ನೋಡ್ಬಿಟ್ರೆ ಅಷ್ಟಿಷ್ಟು ಮೈಯ ಉರಿಯಲ್ಲ. ಹ್ಞೂ, ಇವತ್ತು ನಮ್ಮ ಅಪ್ಪ ನಮ್ಮಮ್ಮ ಇಲ್ಲೇ ಇದ್ದು ಇಲ್ಲೇ ಕೂಲಿ ಮಾಡಿ ಮಸ್ತ ದುಡ್ಡು ಇಕ್ಕೊಂಡವ್ರೆ. ಹ್ಞೂ, ಇವಾಗ ಇರೋಳೊಬ್ಳು ನನ್ನ ತಂಗಿಗೆ ಎಲ್ಲ ಅವ್ರಿಗೆ ಅವ್ರಿಗೆ ಮಾಡ್ತಾ ಇದ್ದಾರೆ. ಹ್ಞೂ, ಏನೇ ಅಂದರು ನಮ್ಮ ಅಪ್ಪ ನಮ್ಮಮ್ಮ ನನ್ನ ಮಾತ್ರ ಇಷ್ಟು ವರ್ಷ ಆಗೈತೆ, ಬಾರಮ್ಮ ಆದರೂ ಆತು ಅಂತೇಳಿ ನಾನು ಇಷ್ಟೊಂದೆಲ್ಲ ಹೋಗಿ ಕೇಳ್ಕೊಂಡ್ರು ಒಂದು ಮಾತು ಮನೆಗೆ ಬಾರಮ್ಮ ಅಂತ ಕರೆಯಲ್ಲ. ಹ್ಞೂ, ಅಷ್ಟು ಇದನ್ನು ಮಾಡ್ತಾ ಇದ್ದಾರೆ ನನ್ನ ಮೇಲೆ. ಸಾನ ಬರ್ತಾ ಇದ್ದಾಳೆ, ಹೇಳ್ತೀನಿ ನೀನನ ಹೇಳೋಕ್ಕಾಗಲ್ವೇನೆ ಅಪ್ಪ ಅಮ್ಮಗೆ ಕರಿ ಅಂತ ಹೇಳಿ, ನೀನನ ಹೇಳೋಕ್ಕಾಗಲ್ವೇ ಅಂತೇಳಿ ಹೇಳ್ತೀನಿ ತಡಿ ಇವಳಿಗೆ. ಏ ಬಾರ ಇಲ್ಲಿ ಸಾನ, ಬಾಯಿಲಿ ಮಾತಾಡಿಸ್ಬೇಡ ಅಂತೇಳಿ ನಾನು ಅವತ್ತೇ ಹೇಳಿದ್ದೀನಿ. ಪದೇ ಪದೇ ನಾನು ಮಾತಾಡ್ಸಿದ್ಯಾ ಅಂದರೆ ಸರಿಯಾಗೋದಿಲ್ಲ. ನಾವು ಅಪ್ಪ ಅಮ್ಮಿಗಂತೂ ಗೊತ್ತಾಗಲ್ಲ ಅಂದರೆ ನಿನಗಾದ್ರೂ ಗೊತ್ತಾಗೋದು ಬೇಡವಾ? ಅಕ್ಕಯ್ಯನ ಕರಿ, ನಾನು ಒಬ್ಬಳೇ ಇದ್ದೀನ ಈ ಮನೆಯಾಗೆ, ಅಕ್ಕಯ್ಯನ ಕರಿಯಪ್ಪ, ಅವಳು ಬತ್ತಾ ಹೋಗ್ತಾ ಚೆನ್ನಾಗಿರಲಿ ಅಂತೇಳಿ ಹೇಳ್ಬೇಕು ತಾನೇ ಅಪ್ಪ ಅಮ್ಮನ ಕೊಟ್ಟೆ. ಹಾಂ, ಹೇಳ್ದಂಗೆ ನೀನು ಬರೀ ನಿನಗೆ ಎಲ್ಲ ನಾ ಅಪ್ಪ ಅಮ್ಮ ದುಡ್ದಿರೋದು ಎಲ್ಲ ನನಗೆ ಆಗುತ್ತೆ ಅಂತೇಳಿ ನೀನು ಒಬ್ಬಳೇ ಸೇರ್ಕೊಬಿಟ್ಟಿದ್ಯಲ್ಲಿ. ಈ ಊರಾಗೆ ಇದ್ಕೊಂಡು ನನಗೆ ಎಷ್ಟು ಹೊಟ್ಟೆ ಉರಿಸ್ತಾ ಇದ್ದಾರೆ ನಮ್ಮಪ್ಪ ನಮ್ಮಮ್ಮ. ನಾನು ಬಾಡಿಗೆ ಮನೆ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು ನನ್ನ ಜೀವನ ನಾನು ಮಾಡ್ತಾ ಇದ್ದೀನಿ. ನೀನು ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಇದ್ದಿದ್ರೆ ನಿನ್ನ ಇವತ್ತು ಏನು ಕಷ್ಟ ಬಂದ್ರೂ ನೋಡೋರು. ಅಪ್ಪ ಅಮ್ಮ ಹೇಳ್ದಂಗೆ ಏನಾದರೂ ನೀನು ಕೇಳ್ದಾ? ಕೇಳಲಿಲ್ಲ. ಅದಕ್ಕೆ ಮತ್ತೆ ಇವತ್ತು ಅವ್ರು ನಿನಗೆ ಏನು ಕಷ್ಟ ಬಂತು ಅಂದ್ರೂ ನೋಡಲ್ಲ. ಅವ್ರು ಅವತ್ತೇ ಹೇಳಿದ್ದು ನಮ್ಮಪ್ಪ ಏನೇ ಅಂದರೂ ಸಾಯೋವರೆಗೂ ಮಾತ್ರ ಅವಳನ್ನಂತೂ ನಮ್ಮ ಮನೆ ಬಾಗಿಲಿಗೆ ಬಿಡ್ಕಮಲ್ಲ, ಮಾತಾಡ್ಸೋದಿಲ್ಲ, ಕರೆಯೋದು ಇಲ್ಲ ಅಂತ ಅಪ್ಪ ಯಾವತ್ತೇ ಹೇಳಿತ್ತು. ಏ ಸಾನ, ಹೇಳ್ಬೇಕಣೆ ನಿಮ್ಮಪ್ಪ ನಿಮ್ಮಮ್ಮಗೆ. ಅಲ್ಲ ಬಂದು ಇದೇ ಊರಾಗೆ ಇದ್ದಾರೆ ನಿಮ್ಮಪ್ಪ ನಿಮ್ಮಮ್ಮ ಅವಳೆದುರಿಗೆ. ಹಾಂ, ಎಲ್ಲನ ಕೆಲಸ ಮಾಡ್ಕೊಂಡು ಮಸ್ತಾಗಿ ಒಡವೆ ಮಾಡ್ಸವ್ರೆ, ದುಡ್ಡು ಪಡ್ಡು ಎಲ್ಲ ಮಸ್ತಾಗಿ ಇಕ್ಕೊಂಡವ್ರೆ. ನೀನು ಹೇಳ್ಬೇಕು ತಾನೆ ನಿಮ್ಮಪ್ಪ ನಿಮ್ಮಮ್ಮಗೆ, ಅಕ್ಕ ಇನ್ನು ಕರೀರಿ, ಅಕ್ಕ ಇನ್ನು ಬತ್ತಾ ಹೋಗ್ತಾ ಇರಲಿ, ಅವಳೆ ಒಬ್ಬಳೇ ಇದ್ದಾಳೆ, ಒಬ್ಬಂಟಿ ಜೀವನ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬೇಕು ತಾನೆ. ಹೆಂಗಿರ್ತಾರಂಟಿ ಅವತ್ತು ನಮ್ಮ ಅಪ್ಪ ನಮ್ಮಮ್ಮನ ಮಾತು ಕೇಳಿದ್ರೆ ಇವಳು ಅವತ್ತು ಎಷ್ಟು ಇದನ್ನು ಮಾಡಿದ್ಲು ಗೊತ್ತಾ? ಹಾಂ, ಅವರು ಬೇಡ ಕಣಮ್ಮ ಹಿಂಗೆ ಮಾಡಬೇಡ ಅಂತೇಳಿ ಎಷ್ಟೆಲ್ಲ ಬುದ್ಧಿ ಹೇಳಿದ್ರು ಕೇಳಲಿಲ್ವಲ್ಲ. ಅದಕ್ಕೆ ಮತ್ತೆ ಇವತ್ತು ನನ್ನ ಮಗಳು ಸಾಕು ಒಬ್ಬಳೆ ಮಗಳು ಅಂತ ತಿಳ್ಕೊಂಡು ಇವತ್ತು ದಿವ್ಯಕ್ಕೂ ಮಗಳು ಅಂತ ತಿಳ್ಕೊಂಡು ನೋಡ್ಕೊಂತಾ ಇದ್ದಾರೆ ಅಷ್ಟೇ. ಇವ್ರಿಗೆ ಇವಳಿಗೆ ಆ ಭಾಗ್ಯ ಇಲ್ಲ. ಅವತ್ತು ಅಪ್ಪ ಅಮ್ಮನ ಮಾತಿಗೆ ಬೆಲೆ ಕೊಟ್ಟಿದ್ರೆ ನಾನು ಇನ್ನೂವರೆಗೂ ಆಗೈತೆ ನಮ್ಮ ಅಪ್ಪ ನಮ್ಮ ಅಮ್ಮನ ಮಾತು ಮೀರಲ್ಲ ಗೊತ್ತಾ, ಹಂಗಿದ್ದೀನಿ. ಇವಳಂತ ಹಿಂಗಾದ್ಲು, ಇವಳ ಜೀವನನಾದರೂ ಚೆನ್ನಾಗಿರಲಿ ಅಂತ ನಮ್ಮ ಅಪ್ಪ ನಮ್ಮಮ್ಮ ಎಷ್ಟು ಕಷ್ಟಪಡ್ತಾರೆ ಗೊತ್ತಾ? ಯಾತ ಅಮ್ಮನಿ ಸಾನಮ್ಮ ಯಾತ ಹೇಳ್ತಾ ಇದ್ದಾರೆ ನಿನಗೆ ಇವರು? ಎಷ್ಟು ಹೊಟ್ಟೆ ಉರ್ದೋಗುತ್ತೆ ಗೊತ್ತಾ? ಹಾಂ, ಏನು ಮಗಳಲ್ದೇ ಇರೋಂತಹ ದಿವ್ಯನ್ನ ಆ ಕಡೆಗೆ ಅವಳನ್ನ ಹೆಂಗೆ ನಮ್ಮಪ್ಪ ನಮ್ಮಮ್ಮ ಕರೆದು ಕಳ್ಸೋದು, ನೋಡ್ಕೊಂಬೋದು, ಅವಳಿಗೆ ಸೀರೆ ತರೋದು, ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ನನಗೆ ಎಷ್ಟು ಹೊಟ್ಟೆ ಉರ್ದೋಗ್ಬೇಡ. ಹಾಂ, ನಾನು ಸ್ವಂತ ಮಗಳಾಗಿ ನನಗೆ ಆ ಅದೃಷ್ಟ ಇಲ್ವಲ್ಲಪ್ಪ ಅಂತೇಳಿ ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತೇ? ಏಯ್, ನೀನು ಮಾಡಿರೋ ತಪ್ಪಿಗೆ ಅದು ನಿನಗೆ ಆಗ್ತಾ ಇರೋಂಥ ಶಿಕ್ಷೆ. ನೀನು ಮಾಡಿರೋ ತಪ್ಪಿಗೆ ಸರಿಯಾಗಿ ಆಗ್ತೈತೆ ಕಣೆ. ನೀನು ಅವಳನ್ನ ಯಾಕೆ ಅಂತೀಯ? ಹಾಂ, ನೀನು ಚೆನ್ನಾಗಿ ನಿಮ್ಮ ಅಪ್ಪ ನಿಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡು ಇದ್ದಿದ್ರೆ ಯಾವುದು ಆಗ್ತಿರ್ಲಿಲ್ಲ. ಈಗ ನಿನ್ನ ಪಾಡಿಗೆ ನೀನು ನಿನ್ನ ಜೀವನ ನೀನು ಮಾಡ್ತಾ ಇದೆಯಲ್ಲ, ತಿರ್ಗಿ ಯಾಕೆ ಅವಳ ಮೇಲೆ ಯಾಕೆ ಅಷ್ಟೊಂದಿದು? ಎಲ್ಲ ನನ್ನ ತಂಗಿಗೆ ಕೊಡ್ತಾರಲ್ಲ, ಎಲ್ಲ ಇವಳೊಬ್ಳಿಗೆ ಆಗುತ್ತಲ್ಲ ಅಂತ. ಮತ್ತು ನೀನು ಅವತ್ತು ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಕೊಂಡಿದ್ದಿದ್ರೆ ನಾನು ಇವತ್ತು ನಮ್ಮ ಅಪ್ಪ ನಮ್ಮಮ್ಮನ ಮಾತು ಮೀರಲ್ಲ. ನಮ್ಮ ಅಪ್ಪ ನಮ್ಮಮ್ಮ ಹೆಂಗೆ ಹೇಳ್ತಾರೋ ಹಂಗೆ.
ಅವ್ರು ಏನು ಹೇಳಿರೋ ಮಾತು ನಾನು ಮೀರಲ್ಲ, ನಾನು ಹಂಗಿದ್ದೀನಿ, ಅದಕ್ಕೆ ಎಲ್ಲ ನನಗೆ ಕೊಡ್ತಾರೆ. ಇವತ್ತು ನೀನು ನೀನು ಯಾಕೆ ನನ್ನ ನನ್ನ ನೋಡಿ ಹೊಟ್ಟೆ ಉರ್ಕೊಂಬೋದು? ಚೆನ್ನಾಗಿದ್ದಾಳಲ್ಲ ಅಂತೇಳಿ ಹೊಟ್ಟೆ ಉರ್ಕೊಂತಿ. ತಂಗಿ ನೋಡಿ ನೀನು ಸಹಿಸ್ಕೊಂಬಲ್ಲ ಅಂದಮೇಲೆ ಎಷ್ಟು ಇರಬೇಡ ನಿನಗೆ. ಅಲ್ಲ ಕಣೆ, ನಾನು ನಿನ್ನ ನೋಡೇನು ಹೊಟ್ಟೆ ಉರ್ಕೊಂತಿಲ್ಲ. ಆ ಕಡೆಗೆ ನೋಡು, ಅವಳ ಮಗಳು ಅಲ್ದಿಲ್ದವಳನ್ನ ಅವಳನ್ನು ಕರ್ದು ಕಳಿಸ್ತಾರಲ್ಲ, ಇಲ್ಲಿ ಬಂದು ಈ ಊರಕ್ಕೆ ಬಂದು ನಮಗೆ ಎಷ್ಟು ಇದನ್ನು ಮಾಡ್ತಾ ಇದ್ದಾರಲ್ಲ ನೋಡು, ಈ ಊರಕ್ಕೆ ಬಂದು ನಮಗೆ ಇಂಥ ಕೆಣಕಿ ತಪತಿ ಮಾಡ್ತಾ ಇದ್ದಾರೆ ಎಂಬುದು ಅಷ್ಟೇ ನನಗೆ. ನೋಡಿ, ನಮ್ಮ ಮೇಲೆ ಇಷ್ಟು ಮಾಡ್ತಾ ಇದ್ದಾರಲ್ಲ ಇವರೆಲ್ಲನ ಅಂಬೋದು ನನಗೆ ಹೊಟ್ಟೆ ಉರಿ. ಇಲ್ಲಡೆ ಏಯ್ ಇವಳೆ ವೀಣಾ, ನೀನು ಸ್ವಲ್ಪ ಯೋಚನೆ ಮಾಡು. ಅವತ್ತು ನಿಮ್ಮಪ್ಪ ನಿಮ್ಮಮ್ಮ ಎಷ್ಟು ಹೇಳಿದ್ರು, ಒನಿಲ್ಲ ಹೇಳ್ದಂಗೆ ಕೇಳ್ಕೊಂಡು ಇರು ಇರು ಅಂತ, ಕೇಳಲಿಲ್ಲ ನೀನು. ಅದಕ್ಕೆ ಡೈವರ್ಸ್ ಕೊಡ್ಸಿರು, ಬೇರೆ ಮದುವೆ ಮಾಡಿಸಿದ್ರು ಅಷ್ಟೇ. ಯೋಚನೆ ಮಾಡಿದ್ದೀನಿ ಲಕ್ಷ್ಮಂಟಿ, ನಾನು ಯೋಚನೆ ಮಾಡಿದ್ದೀನಿ. ಆ ಯೋಚನೆ ಮಾಡೋ ಅಷ್ಟು ಶಕ್ತಿನೂ ಐತೆ ನನಗೆ. ಏನೋ ತಪ್ಪು ಮಾಡಿರ್ತೀವಿ, ಮಕ್ಕಳು ಅಂದಮೇಲೆ ತಪ್ಪು ಎಲ್ಲರೂ ಮಾಡ್ತಾರೆ, ಅದನ್ನು ಕ್ಷಮಿಸ್ಬೇಕು ತಾನೇ ತಂದೆ ತಾಯಿಯಾಗಿ. ಇಲ್ಲೇ ಇದ್ಕೊಂಡು ನನಗೆ ಎಷ್ಟು ಹೊಟ್ಟೆ ಉರಿಸ್ತಾರೆ ನಮ್ಮಪ್ಪ ನಮ್ಮಮ್ಮ ಇಬ್ಬರೂ. ಯೋಚನೆ ಮಾಡಿರೋಳಾಗಿದ್ರೆ ನೀನು ಹಿಂಗೆ ಮಾತಾಡ್ತಿರ್ಲಿಲ್ಲ ಕಣ್ವೀಣ. ಸುಮ್ಮನೆ ಏನಕ್ಕೆ ಮಾತಾಡ್ತೀಯ, ಸುಮ್ಕಿರು. ಈಗ ನಿನ್ನ ಪಾಡಿಗೆ ನಿನ್ನ ನಿನ್ನ ಜೀವನ ನೀನು ಮಾಡ್ತಾ ಇದೆಯಲ್ಲ, ಇನ್ನು ನಿನ್ನ ತಂಗಿನ ನೋಡಿ ಯಾಕೆ ಹೊಟ್ಟೆ ಉರ್ಕೊಂತೀಯ? ನಾನು ಚೆನ್ನಾಗಿದ್ದೀನಲ್ಲ ಆಂಟಿ, ಅದಕ್ಕೆ ಚೆನ್ನಾಗಿ ಓದಿಸ್ತಾ ಇದ್ದಾರೆ ನಮ್ಮ ಅಪ್ಪ ನಮ್ಮಮ್ಮಯ್ಯ. ಓದಿಸ್ತಾ ಇರೋದಕ್ಕೂ ಅದಕ್ಕೂ ನೋಡಿ ಹೊಟ್ಟೆ ಉರ್ಕೊಂಡು ಸಹಿಸ್ಕೊಂಬಕ್ಕಾಗ್ತಿಲ್ಲ. ಅವಳ ಥರನೇ ನಾನು ಜೀವನ ಹಾಳು ಮಾಡ್ಕೊಂಡಿದ್ರೆ ನೋಡಿ ಬೇಕಾದರೆ ಖುಷಿ ಪಡೋಳು. ಅಲ್ಲ, ಏನು ತಪ್ಪು ಮಾಡಿರ್ತಾರೆ, ಕರಿಬೇಕಪ್ಪ. ಪಾಪ ಅವಳನ್ನ ಒಬ್ಬಂಟಿ ಮಾಡಿದ್ರೆ ಇವತ್ತು ಒಂಟಿಯಾಗಿ ಇದ್ದಾಳೆ ಅವಳು, ಒಬ್ಳೇನೆ ಮಾಡ್ಕೊಂಡು ಉಣ್ತಾಳೆ. ಅದನ್ನಾದರೂ ನೋಡಿ ಒಂದಿಷ್ಟನೂ ಅಯ್ಯೋ ಅಂಬೋದು ಬೇಡವೆ? ತಂದೆ ತಾಯಿಗೆ ಎಷ್ಟೇ ಆಗಲಿ ಒಂದಿಷ್ಟು ಅಯ್ಯೋ ಅಂತಾರೆ, ಯಾರೇ ಆಗಲಿ ಅಯ್ಯೋ ಅಂತಾರೆ. ಏನೋ ಆಗಿದ್ದಾಯ್ತು ಹೋಗಿದ್ದಾಯ್ತು ಬಿಡತ್ತ ಅಂತ. ಇವರಪ್ಪ ಇರಮ್ಮ ಅಂತಾರನ ಯಾರನ್ನೂ ನೋಡಲಿಲ್ಲಮ್ಮ ನಾನು. ಏಯ್, ಅವ್ರದ್ದು ಅವತ್ತು ಎಷ್ಟು ಹೊಟ್ಟೆ ಉರ್ದೋಗೈತೆ, ಎಷ್ಟು ಹೇಳಿದ್ರು ಕೇಳಲಿಲ್ಲ ಅವರು. ಎಷ್ಟು ಹೇಳಿದ್ರು ಗೊತ್ತೇ, ಚೆನ್ನಾಗಿ ಇಟ್ಕೊಂಡು ಹೋಗಮ್ಮ, ನಾವೆಲ್ಲ ಚೆನ್ನಾಗಿ ನೋಡ್ಕೊಂತೀವಿ, ನಿನ್ನ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮನೆಯಾಗ ಹೇಳ್ದಂಗೆ ಕೇಳ್ಕೊಂಡು ಓನಿಲ್ ಹೇಳ್ದಂಗೆ ಕೇಳ್ಕೊಂಡು ಮಾತಾಡಿಸ್ಕೊಂಡು ಚೆನ್ನಾಗಿರಮ್ಮ ಅಂತ ಹೇಳಿದ್ರೆ ಕೇಳಲಿಲ್ಲ. ಅವಳೆ ಅವಳ ಸೌಕತಿ ಮಾತು ಕೇಳ್ಕೊಂಡು ಹೋದ್ಲಲ್ಲ, ಇವಾಗ ಹೋಗಿ ಮತ್ತೆ ಸೌಕತಿ ತಕ್ಕೆ. ಹ್ಞೂ ನೋಡು, ಇವಾಗ ಅವನು ಎಂತ ಅಂಬೋದು ಗೊತ್ತಾಯ್ತು, ಆ ಸೌಕತಿ ಎಂತ ಅವಳು ಅಂಬೋದು ಗೊತ್ತಾಯ್ತು, ಅವ್ರ ಬುದ್ಧಿ ಎಲ್ಲ ನಿನಗೆ ಗೊತ್ತಾಯ್ತಲ್ಲ, ಇವಾಗ ಗೊತ್ತಾಗೈತೆ ನಿನಗೆ. ಹ್ಞೂ, ಏನು ಕೇಳ್ತಿದ್ರು ಏನೋ ಎತ್ತ ಅಂತ ಈಗ ಗೊತ್ತಾಗೈತಿ. ಏನೋ ಆಯಿತು, ನಮಗೇನು ಗೊತ್ತಲ್ಲ ಹಿಂಗಾಗುತ್ತೆ ಅಂಬೋದು. ಹ್ಞೂ, ನಾನು ಏನೋ ಆಯಮ್ಮನ ನಂಬ್ಕೊಂಡು ಹೋದೆ, ಆದರೆ ಆಯಮ್ಮ ಹಿಂಗೆ ಮೋಸ ಮಾಡಿಬಿಟ್ಲು. ಅವನು ನ್ಯಾಯದನಲ್ಲ, ಅವನಾದರೂ ನ್ಯಾಯದಾಗ ನ್ಯಾಯದನಾಗಿದ್ದರೆ ಬಿಡು ಚೆನ್ನಾಗಿ ಇಟ್ಕೊಂಡು ಹೋಗ್ತಿದ್ದೆ. ಅವನು ಬಿಡು ನನ್ನ ಜೀವನ ಚೆನ್ನಾಗಿರಲಿ ಅಂತೇಳಿ ಕರ್ಕೊಂಬಂದು ನೋಡ್ಕೊಂಡು ಚೆನ್ನಾಗಿ ಇಕ್ಕೆಮನ ಅಂತೇಳಿ ಬಾ ಬೇರೆ ಇರೋಣ ಅಂತಂದರೆ ಏನೇ ಅಂದ್ರೂ ಸೌಕತಿ ಬಿಟ್ಟು ಬರಲ್ಲ ಅಂತಂದ. ಆ ಸೌಕತಿ ಬಿಟ್ಟು ಬರಲ್ಲ ಅಂತಂದರೆ ಮತ್ತೆ ನನಗೆ ಎಷ್ಟು ಬೇಜಾರಾಗಣ. ಹಾಂ ನೋಡು, ನಾನು ಇಷ್ಟೆಲ್ಲ ಹೇಳಿದ್ರು ಕೇಳಲಿಲ್ವಲ್ಲ, ಅವಳು ಮಾತ್ರ ಬಿಟ್ಟು ಬರಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾನಲ್ಲ ಅಂತೇಳಿ ನನಗೆ ಎಷ್ಟು ಬೇಜಾರಾಯಿತು. ಅದಕ್ಕೆ ನನಗೆ ಯಾರ ಸವಾಸನೂ ಬೇಡ ಅಂತ ನಾನು ಒಬ್ಬಂಟಿಯಾಗಿ ಮನೆ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು ಇವತ್ತು ನನ್ನ ಜೀವನ ನಾನು ಮಾಡ್ತಾಯಿದ್ದೀನಿ. ನನ್ನ ಜೀವನ ನಾನು ಮಾಡ್ತೀನಿ. ಏನು ನಮ್ಮಪ್ಪ ನಮ್ಮಮ್ಮ ಏನು ನನ್ನೇನು ದುಡ್ಡು ಕೊಡ್ರಿ ಕಾಸು ಕೊಡ್ರಿ ಅಂತ ನಾನೇನು ಅವ್ರನ್ನ ಕೇಳಲಿಲ್ಲ. ಮಗಳು ಅಂತ ಹೇಳಿ ಮಾತಾಡ್ಸಿದ್ದಲ್ಲ ಅವರು, ಹಾಂ ಮಾತಾಡ್ಸಿದ್ದೆಲ್ಲಿ ಮಗಳು ಅಂತೇಳಿ ಮಾತಾಡ್ಸಿದ್ರ? ಹಾಂ, ಅದೇ ನನಗೆ ಸಿಟ್ಟು. ನೀನು ಮಾಡಿರೋ ತಪ್ಪಿಗೆ ನೀನು ಶಿಕ್ಷೆ ಅನುಭವಿಸ್ತಾ ಇದೀಯ. ಅವಳು ನೋಡಿ ಅಟ್ಟೋರ್ಕಂಡ್ರೆ ನೀನು ಬರೋಕಿಲ್ಲ. ನಾನು ನೋಡಿ ಬೈಕ್ಯಮದು ಮಾತಾಡ್ಕೊಂಬದು ಇವ್ರಿಗೆ ಅದೃಷ್ಟ ಇಲ್ಲ. ನಾನು ನಮ್ಮಪ್ಪ ನಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡಿದ್ದೀನಿ, ಈ ದಿನ ಅಷ್ಟೇ. ಇನ್ನೊಂದ್ಸತಿ ಏನಾರ ಮಾತಾಡ್ಸಿ ನನಗೆ ಹೇಳಿ, ಏನಿಲ್ಲ. ಸರಿ ಆಯ್ತು ಹೇಳಮ್ಮ, ನೀನೇನು ಹೇಳಿರೆ ನಮ್ಮಪ್ಪ ನಮ್ಮಮ್ಮಗೆ ಎಲ್ಲಿ ಇವಳಿಗೂ ಭಾಗ ಕೊಟ್ಬಿಡ್ತಾರೋ, ಎಲ್ಲೋ ಇವಳು ನಮ್ಮ ಅಕ್ಕನೂ ಚೆನ್ನಾಗಿ ಆಗ್ಬಿಡ್ತಾಳೋ ಅಂತ ಹೇಳಿ ನನಗೆ ಒಬ್ಳಿಗೆ ಭಾಗ ಬರಲಿ ಎಲ್ಲನ, ನಮ್ಮಪ್ಪ ನಮ್ಮಮ್ಮ ಏನು ಒಡವೆ ವಸ್ತು ಎಲ್ಲ ಮಾಡಿಸವ್ರೆ ಅದ್ರಾಗೆಲ್ಲನ ಭಾಗ ನನಗೆ ಬರಲಿ, ಎಲ್ಲ ನಾನೇ ತಗೋಬೋದು, ಅವಳು ಬಂದರೆ ಇನ್ಯಾಕೆ ನನಗೇನು ಇಲ್ದಂಗಾಗುತ್ತೆ ಎಂಬ ಒಂದು ಕಾರಣಕ್ಕೋಸ್ಕರ ನೀನೇನು ಹೇಳ್ತಾ ಇಲ್ಲ ಅಪ್ಪ ಅಮ್ಮಗೆ. ನೀನು ಹೇಳಿದ್ರೆ ಖಂಡಿತ ಕರ್ಕೊಂಬತ್ತಾರೆ ಕಣೆ, ನೀನು ಹೇಳ್ಬೇಕು ಒಂದು ಮಾತು, ನೀನು ಹೇಳಿದ್ರೆ ಖಂಡಿತ ಬಿಡು. ನನ್ನ ಮಗಳು ಹೇಳಿದ್ಲು ಅಂತ ನೀನಂದರೆ ಅಪ್ಪಗೆ ಭಾಳ ಇಷ್ಟ, ಸಣ್ಣ ಮಗಳು ಸಣ್ಣ ಮಗಳು ಅಂತ ಅಪ್ಪ ಅಮ್ಮ ಇಬ್ಬರು ನಿನ್ನ ಚೆನ್ನಾಗಿ ಸಾಕಿದ್ದಾರೆ. ಏನೋ ಹೇಳಿದ್ರೆ ಕರ್ಕೊಂಡು ಹೋಗ್ತಾರಂತ ಹೇಳ್ದೆ ಬಿಡು, ಏನು ಬೇಡ, ನೀನೆಲ್ಲ ಒಬ್ಬಳೇ ತಗೊಳ್ಳಿ, ಎಲ್ಲ ನೀನೇ ತಕ, ನೀನೇ ಎಲ್ಲ ಓದ್ಕೊಂಡು ಸಾಯುವಾಗ ನನಗೆ ನೀನು ಏನು ಕೊಡೋದು ಬೇಡ. ಮತ್ತೆ ಹೋಗ್ಲಿ, ಹ್ಞೂ ಬಿಡ, ಸುಮ್ಮನಿರು, ಏನು ಯಾರೇನು ಓದ್ಕೊಂಡು ಹೋಗಲ್ಲ, ಇದ್ದಿದ್ದೆ ಇರೋದು ಹೋಗಲ್ಲ, ಇಲ್ಲೋದು ಬರಲ್ಲ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತಿ, ಅದನ್ನೆಲ್ಲ ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡುತ್ತೆ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನಿರು ಬೇಡ. ನೋಡ್ಲಲ್ ತಂಟಿ ನೋಡಿ ನನಗೆ ಎಷ್ಟು ಹೊಟ್ಟೆ ಉರಿದು ಹೋಗುತ್ತೆ ಗೊತ್ತೇ ಅಲ್ಲ, ನೋಡಿ ಇವಳು ಎಂತೆಂಥದ್ದು ಮಾಡ್ತಾ ಇದ್ದಾಳೆ ಅಂತ ನನಗೆ ಎಷ್ಟು ಬೇಜಾರಾಗ್ತೈತೆ ಅಂದ್ರೆ ನಿಜವಾಗ್ಲೂ ಅಷ್ಟು ಬೇಜಾರಾಗ್ತೈತೆ ಗೊತ್ತಾ ಆಂಟಿ. ನನಗೆ ಹೆಂಗಾಗೈತೆ ಅಂದರೆ ನಿಜವಾಗ್ಲೂ ಹೇಳ್ಬಾರ್ದು, ಅಷ್ಟು ಬೇಜಾರಾಗೈತೆ. ನಾನು ಆಗತ್ತೆ ಸುಧಾರಿಸ್ಕೊಂಡು ಇದ್ದೀನಿ ಗೊತ್ತಾ. ಹೋಗಿ ಬರಮ್ಮ ಮಣಿ, ಬಾ ನೀನು ಹೋಗು, ಸುಮ್ಮನೆ ಚೆನ್ನಾಗಿ ಓದ್ತಾ ಇದೀಯಾ, ಓದು, ಒಂದೊಳ್ಳೆ ಕೆಲಸ ತಕ, ಕೆಲಸ ತಕ ತಕ ನೀನು ಮದುವೆ ಸುದ್ದಿ ಅದು ಇದು ಯಾವ್ದು ತಲೆ ಕೆಡಿಸಿ ಬೆಳಗ್ಗೆ ಇಂಥದ್ದೆಲ್ಲನ ಸೈಡ್ಗೆ ಇಟ್ಟಿರು. ಚೆನ್ನಾಗಿ ಓದ್ಬೇಕಾದ್ರೆ ಸುಮ್ಮನೆ ಓದಿ ನಿನ್ನ ಕಾಲ ಮೇಲೆ ನಿಂತ್ಕೊಂಬದು ನೋಡು ಅಷ್ಟೇ, ಯಾವ್ದು ತಲೆ ಕೆಡಿಸಿ ಬೇಡ, ಬಾರಮ್ಮ ಹೋಗು ಸಾನ. ಅಷ್ಟೇ, ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನನಗೆ ಹೇಳ್ತಾಳೆ ಅಪ್ಪ ಅಮ್ಮನ್ನ ಕೇಳೋದು, ಅಪ್ಪ ಅಮ್ಮನ್ನ ಕೇಳೋಕ್ಕೆ ಆಗಲ್ಲ, ಮಕ ಇಲ್ಲ, ಅಪ್ಪ ಅಮ್ಮನ ಮಾತಾಡ್ಸೋಕ್ಕಾಗಲ್ಲ ಇವಳು ಯೋಗ್ಯತೆಗೆ. ನಾನು ಕೇಳ್ತಾಳೆ. ನನ್ನ ಜೀವನ ಹಾಳಾದಾಗಿಂದನೂ, ನಾನು ಸೌಕಾತಿ ಮನೆಯಿಂದ ಬಂದಾಗಿಂದನೂ ನಾನು ಬೇರೆ ಮನೆ ಮಾಡ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ಕೊಂಡು ನನ್ನ ಪಾಡಿಗೆ ನಾನು ಇದ್ದೀನಿ. ನಮ್ಮಪ್ಪ ನಮ್ಮಮ್ಮ ಇಬ್ಬರೂ ಇಲ್ಲೇ ಬಂದು ಇದ್ದಾರೆ. ದಿವ್ಯನ್ನು ಮತ್ತು ಇವಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ರು. ಇವಳು ನನ್ನ ಎರಡನೇ ತಂಗಿ, ಇವಳು ಸಾರಾ ಅಂತೇಳಿ. ದಿವ್ಯನ್ಗೂ ಈಗ ಅನಿಲನ ಮದುವೆ ಆಗಿದ್ದಾಳಲ್ಲ, ಇವಳು ಕೆಂಪಿ ತಂಗಿ, ಅವಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತಾ. ನಮ್ಮಪ್ಪ ನಮ್ಮಮ್ಮ ಹಂಗೆ ನೋಡ್ಕೊಂತಾರೆ. ಎಷ್ಟು ವರ್ಷ ಆದರೂ ನನಗೆ ಮಾತಾಡ್ಸಿಲ್ಲ, ಹಂಗಿದ್ದಾರೆ. ನನ್ನ ಮಾತು ಕೇಳಲಿಲ್ವಲ್ಲ ಇವಳು ಅಂತೇಳಿ ಆ ಸಿಟ್ಟಿಗೆ ಅವ್ರು ಒಂದು ದಿವಸನೂ ನಾನು ಮಾತಾಡ್ಸಿಲ್ಲ. ನನ್ನ ಪಾಡಿಗೆ ನಾನಿದ್ದೀನಿ, ಅವ್ರ ಪಾಡಿಗೆ ಅವರಿದ್ದಾರೆ. ಅದಕ್ಕೆ ಇವಳಿಗಾದ್ರೂ ಹೇಳಿದ್ರೆ ಇವಳು ಚೆನ್ನಾಗಿ ಓದ್ತಾ ಇದ್ದಾಳೆ, ಇವಳನ್ನೆಲ್ಲ ಓದಿಸಿ ನನ್ನ ಕಣ್ಣೆದ್ರಿಗೆ ಚೆನ್ನಾಗಿರ್ಬೇಕು ಅಂತ ಇಲ್ಲಿಗೆ ಬಂದು ಇಲ್ಲೇ ಇದ್ದಾರೆ. ಹಾಂ, ಅದಕ್ಕೆ ಇವಳಾದರೂ ಹೇಳ್ತಾಳೆ ಅಪ್ಪ ಅಮ್ಮಗೆ ಅಂದರೆ ಇಲ್ಲ. ಇಲ್ಲಿ ಬಂದಾಗಿಂದನೂ ಕೆಲಸ ಮಾಡಿ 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 ಒಡವೆ ಎಲ್ಲ ಇವಳಿಗೆಲ್ಲ ಒಡವೆ ಎಲ್ಲ ಮಾಡಿಸಿದ್ದಾರೆ, ಇವಳನ್ನ ಚೆನ್ನಾಗಿ ಓದಿಸ್ತಾ ಇದ್ದಾರೆ, ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ನಮ್ಮಪ್ಪ ನಮ್ಮಮ್ಮ. ನನ್ನ ಕಣ್ಣೆದ್ರಿಗೇನೆ ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ. ನನಗಿವಾಗ ಅವ ಅದೃಷ್ಟ ನನಗಿಲ್ಲಲ್ಲಪ್ಪ ಅಂತ ಹೇಳಿ ನನಗೆ ಬಲು ಬೇಜಾರಾಗ್ತಾಯಿತ್ತು. ನೋಡ್ತಾ ಇರಿ ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you, tata, bye bye, see you.